ಫ್ರೆಂಡ್, ಆರ್ ಸಿ ಬಿ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಕೆಲವೊಂದಿಷ್ಟು ಪ್ಲೇಯರ್ನ ಇಟ್ಕೊಂಡು ಕೆಲವೊಂದಿಷ್ಟು ಪ್ಲೇಯರ್ನ ಆಪ್ಷನ್ನೇ ಬಿಟ್ಟಿತ್ತು. ಆಮೇಲೆ ಕೆಲವೊಂದಿಷ್ಟು ಜನನ ಆಪ್ಷನ್ನಿಂದ ಕೂಡ ತಗೊಂಡಿತ್ತು. ಟೋಟಲ್ ಆಗಿ R C B team powerful ಆಗಿ ಸ್ಟ್ರಾಂಗ್ ಆಯ್ತು. ಆದರೆ ಆರ್ ಸಿ ಬಿನಲ್ಲಿ ಎಲ್ಲರಿಗೂ ಕಾಡುವ ಪ್ರಶ್ನೆ ಯಾವುದಪ್ಪ ಅಂದರೆ ಕ್ಯಾಪ್ಟನ್ ಯಾರು? ಆರ್ ಸಿ ಬಿಗೆ ಕ್ಯಾಪ್ಟನ್ ಯಾರು ಅನ್ನೋದು ಭಾರಿ ಚರ್ಚೆ ಆಗ್ತಾ ಇರೋಂಥ ಸುದ್ದಿ ಫ್ರೆಂಡ್. ಫ್ರೆಂಡ್, ಟೋಟಲ್ ಆಗಿ ಕ್ಯಾಪ್ಟನ್ ಆಗಿರೋಕೆ ಅರ್ಹರು ಯಾರು ಅಂದರೆ ಅದು ಟೋಟಲ್ ಆಗಿ ಒಂದು ಮೂರು ನಾಲ್ಕು ಜನ ಸಿಗ್ತಾರೆ ಫ್ರೆಂಡ್ ಆರ್ ಸಿ ಬಿನಲ್ಲಿ. ಯಾರ್ಯಾರಪ್ಪ ಅಂದರೆ ಮೊದಲಿಗೆ ವಿರಾಟ್ ಕೊಹ್ಲಿ, ತುಂಬ ಅನುಭವ ಇರುವಂಥ ಆಟಗಾರ ಭುವನೇಶ್ವರ್ ಕುಮಾರ್, ಆಮೇಲೆ ರಜತ್ ಪಾಟೀದಾರ್, ಆಮೇಲೆ ಇನ್ನೊಬ್ಬರು ಇರೋದು ಆ ಲಿವಿಂಗ್ಸ್ಟನ್. ಇವರು ನಾಲ್ಕು ಜನ ಅರ್ಹರು ಇದ್ದಾರೆ ಆರ್ ಸಿ ಬಿನಲ್ಲಿ. ಇವ್ರಿಗೆ ಯಾರಿಗಾದರೂ ಕೂಡ ಆರ್ ಸಿ ಬಿ ಕ್ಯಾಪ್ಟನ್ ಕೊಡುವಂಥ ಚಾನ್ಸಸ್ ಇದೆ. ಆದರೆ ಆರ್ ಸಿ ಬಿನಲ್ಲಿ ಕ್ಯಾಪ್ಟನ್ ಇವರು ನಾಲ್ಕು ಜನಕ್ಕೆ ಸೆಲೆಕ್ಟು ಮಾಡುವಂಥ ಅವಕಾಶ ಇದೆ. ಅಂದರೆ ಇವರು ಮೇನು ಆರ್ ಸಿ ಬಿನಲ್ಲಿ ಒಂದು ಎರಡು ಮೂರು ಫ್ರಾಂಚೈಸಿನಲ್ಲಿ ಆಡಿದ್ದಾರೆ ಫ್ರೆಂಡ್, ಅನುಭವವಿದೆ ಇವ್ರಿಗೆ. ಆದರೆ ಇವ್ರನ್ನ ಕ್ಯಾಪ್ಟನ್ ಮಾಡುವಂಥ ಸಾಮರ್ಥ್ಯ ನನಗನ್ಸೋ ಮಟ್ಟಿಗೆ ಇಲ್ಲ ಅನಿಸುತ್ತೆ ಫ್ರೆಂಡ್. ಯಾಕಪ್ಪ ಅಂದರೆ ಆರ್ ಸಿ ಬಿಗೆ ಏನಾದರೂ ಕ್ಯಾಪ್ಟನ್ ಅವಕಾಶ ಅವಕಾಶ ಇದೆ ಅಂದರೆ ಯಾರಾದರೂ ಇಂಡಿಯನ್ ಪ್ಲೇಯರ್ ಆಗಲಿ ಫಾರಿನ್ ಪ್ಲೇಯರ್ ಆಗಲಿ ಅನುಭವ ಆಟಗಾರರನ್ನ ತೊಗೊಂತಿದ್ರು, ಫುಲ್ ಅನುಭವ. ಇಲ್ಲಾಂದರೆ ಫಾರಿನ್ ಅಂದರೆ ಬೇರೆ ದೇಶದ ಕ್ಯಾಪ್ಟನ್ ಆಗಿರಬೇಕು ಅವರು, ಅಥವಾ ಇಂಡಿಯನಲ್ಲಿ ಸ್ವಲ್ಪ ಮೇನ್ ಪ್ಲೇಯರ್ ಯಾವ ರೀತಿ ಅಂದರೆ ಕೆ ಎಲ್ ರಾಹುಲ್, ಪಂತ್ ಆ ರೀತಿ ಯಾರು ಬಂದರೆ ಇವರಿಗೆ ಕ್ಯಾಪ್ಟನ್ ಕೊಡುವಂಥ ಚಾನ್ಸಸ್ ಇರ್ತಿತ್ತು. ಆದರೆ ಇದರಲ್ಲಿ ಆರ್ ಸಿ ಬಿನಲ್ಲಿ ನೋಡಿದರೆ ಯಾರೂ ಇಲ್ಲ, ಕೊಹ್ಲಿ ಒಬ್ಬನ ಬಿಟ್ಟು ಯಾರೂ ಇಲ್ಲ. ಹಾಗಾಗಿ ಆರ್ ಸಿ ಬಿನಲ್ಲಿ ಕ್ಯಾಪ್ಟನ್ ಆಗೋಕ್ಕೆ ಅರ್ಹರು ಅಂದರೆ ಹಂಡ್ರೆಡ್ ಪರ್ಸೆಂಟ್ ಅರ್ಹರು ಅಂದರೆ ನಮ್ಮ ಕಿಂಗ್ ಕೊಹ್ಲಿ. ಕಿಂಗ್ ಕೊಹ್ಲಿಗೆ ಕ್ಯಾಪ್ಟನ್ ಆಗ್ತೀರಾ ಅಂತ ಕೇಳಿ ಅವರು ಕನ್ಫರ್ಮ್ ಆಗಿ ಆಗ್ತೀನಿ ಅಂದಿದ ಮೇಲೆ ಈ ಒಂದು ಪ್ಲೇಯರ್ ತೊಗೊಂಡಿದ್ದಾರೆ ಫ್ರೆಂಡ್ ಟೋಟಲ್ ಆಗಿ. ಯಾಕಪ್ಪ ಅಂತ ನಾನು ಹೇಳ್ತೀನಿ ಅಂದರೆ ಇಲ್ಲಿ ಅರ್ಹರು ಯಾರೂ ಇಲ್ಲ, ಕೊಹ್ಲಿ ಬಿಟ್ಟರೆ ಇನ್ನು ಯಾರೂ ಕೂಡ ಅಂಥ ಅರ್ಹರು ಇಲ್ಲ ನನಗನ್ಸೋ ಮಟ್ಟಿಗೆ. ಇಲ್ಲಿ ಇರೋದೇ ಕೊಹ್ಲಿ ಕ್ಯಾಪ್ಟನ್ ಆಗಿ ಮುಂದುವರಿಲಿನ ಉದ್ದೇಶಕ್ಕೆ ಕೂಡ ಆ ರೀತಿ ಆಪ್ಷನ್ನಲ್ಲಿ ಪ್ಲೇಯರ್ ತೊಗೊಂಡಿದ್ದಾರೆ ಫ್ರೆಂಡ್. ಇಲ್ಲಪ್ಪ ಅಂದರೆ ಕ್ಯಾಪ್ಟನ್ ಅವಕಾಶ ಅವಕ ಅವಶ್ಯಕತೆ ಇದ್ದಿರ ಅಂದರೆ ಪಂತ್ನಾದರೂ ಕೆ ಎಲ್ ರಾಹುಲ್ ಆದರೂ ರಿಷಬ್ ಪಂತ್, ಕೆ ಎಲ್ ರಾಹುಲ್ ಅಥವಾ ಶ್ರೇಯಸ್ ಯಾರಾದರೂ ತೊಗೊಂಡಿದ್ದರು. ಅವ್ರನ್ನ ಯಾರೂ ತೊಗೊಂಡಿಲ್ಲ, ಯಾಕಂದರೆ ಕ್ಯಾಪ್ಟನ್ ಅವಶ್ಯಕತೆ ಇಲ್ಲ.
ಹಾಗಾಗಿ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಮೇನಾಗಿ ಕೊಹ್ಲಿ ಕ್ಯಾಪ್ಟನ್ ಆಗೋದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಅಂತ ಇಲ್ಲಿ ಫ್ರಾಂಚೈಸಿ ಈ ಒಂದು ಪ್ಲೇಯರ್ ನೋಡಿದರೆ ಅರ್ಥ ಆಗುತ್ತೆ ಫ್ರೆಂಡ್. ನಮ್ಮೊಂದು ಆರ್ ಸಿ ಬಿ ಟೀಮ್ ನೋಡಿದ್ರೆ ಗೊತ್ತಾಗುತ್ತೆ. ಮತ್ತು ಕೊಹ್ಲಿ ಅವರಿಗೆ ಕ್ಯಾಪ್ಟನ್ ಕೊಡುವಂಥ ಸಾಧ್ಯತೆ ಫುಲ್ ಇದೆ ಫ್ರೆಂಡ್, ನಮ್ಮೊಂದು R C B franchise friend. Friend, Kohli captain ಆದರೆ ಚೆನ್ನಾಗಿರುತ್ತೆ ಅನ್ನೋದು ಕೂಡ ನಿಮ್ಗೆ ಏನನ್ಸಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದಿರಲ್ಲ, ನೋಡೋರೆಲ್ಲ ಒಂದು ಸಬ್ಸ್ಕ್ರೈಬ್ ಪಾಸ್ ಮಾಡಿ ಅಂತ ಈ ಒಂದು ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಅಂತ ಟೇಕ್ ಕೇರ್, ಬಾಯ್.